Hello.
Hello.
Hi sir, good morning.
ಹಾಂ, ಹೇಳಿ.
ನಾವು Airtel customer ಕೇರಿಂದ ಕಾಲ್ ಮಾಡಿದ್ದೀವಿ.
ಓಕೆ.
ಇವಾಗ ನೀವು ಯೂಸ್ ಮಾಡ್ತಿರೋ ಸಿಮ್ ಯಾವುದು ಸರ್?
ಜಿಯೋ ಯೂಸ್ ಮಾಡ್ತೀವಿ.
ಅದರಿಂದ ನಿಮಗೆ ಏನು ಆಫರ್ಸ್ ಇದೆ?
ನಮಗೆ ಏನು ಆಫರ್ಸ್ ಇದೆ ಅಂದರೆ, ನಿಮ್ಮ ಏರ್ಟೆಲಲ್ಲಿ ಏನಿದೆ ಮೇಡಮ್?
ಏರ್ಟೆಲ್ನ ನೀವು ಪೋರ್ಟ್ ಮಾಡಿಕೊಂಡ್ರೆ ತುಂಬ ಆಫರ್ಸ್ ಸಿಗುತ್ತೆ ಸರ್.
ಹಾಂ, ನಮಗೆ ಜಿಯೋದಲ್ಲಿ ಡೈಲಿ ಅಂಬಾನಿಯವರ ಹೆಂಡ್ತಿ, ಮಿಸ್ಸಸ್ಸು ಎಲ್ಲ ಕಾಲ್ ಮಾಡ್ತಾರೆ. ನೀವು ಮತ್ತೆ
ಏನು ಸರ್ ತಮಾಷೆ ಮಾಡ್ತಿದ್ದೀರಾ ಸರ್ ಕಾಲ್ ಮಾಡಿದವ್ರ ಹತ್ರ?
ಹೌದು ಮೇಡಮ್, ಈಗ ನಿಮ್ಮ ಸಿಮ್ ತೊಗೋಬೇಕು ಅಂದರೆ ನೀವು ಯಾರಾದರೂ ಕಾಲ್ ಮಾಡ್ತೀರಿ ಅಂದರೆ ನಿಮ್ಮದು ತೊಗೋತೀವಿ.
ಏ ಏನು ಸರ್ ನೀವು ಈ ಥರ ಮಾತಾಡ್ತೀರಾ ಸಿಮ್ ತಗೊಳ್ಳಿ ಅಂದರೆ?
ಏನು ಮಾಡೋದು ಮೇಡಮ್, ಸಿಂಗಲ್ ಲೈಫು, 25 ವರ್ಷ ಆಗೈತೆ, ಯಾರು ಹುಡುಗಿರಿಲ್ಲ,
ಸರ್, ನಿಮ್ಮ ಸಿಂಗಲ್ ಲೈಫ್ಗೂ ನಮ್ಮ ಸಿಮ್ ತಗೊಳಕ್ಕೂ ಏನು ಸರ್ ಸಂಬಂಧ?
ಗರ್ಲ್ ಫ್ರೆಂಡ್ ಇಲ್ಲ ಮೇಡಮ್. ಡೈಲಿ ಯಾರಾದ್ರು ಕಸ್ಟಮರ್ ಕೇರ್ ಕಸ್ಟಮರ್ ಕಾಲ್ ಮಾಡ್ತಾ ಇರಬೇಕು, ಮಾತಾಡಬೇಕು ಅನಿಸುತ್ತೆ. ಅದಕ್ಕೆ ನೀವೇ ಡೈಲಿ ಮಾಡಿ.
ಸರ್ ಸರ್
ನಿಮ್ಮ ಸಿಮ್ ಒಂದಿಲ್ಲ ಅಂದರೆ ಎರಡು ತೊಗೋತೀನಿ, ನನ್ನ ಫ್ರೆಂಡ್ಗೆಲ್ಲ ಕೊಡಿಸ್ತೀನಿ.
ತಪ್ಪು ಸರ್, ಈ ಥರ ಎಲ್ಲ ಮಾತಾಡಬಾರ್ದು. ಇವಾಗೇನು ನೀವು ಸಿಮ್ ತಗೊತೀರಾ ತಗೊಳಲ್ವಾ?
ಅದೇ ಮೇಡಮ್, ಈಗ ನೀವು ಮಾತಾಡ್ತೀರಾ ಮಾತಾಡಲ್ವಾ?
ಅಯ್ಯೋ ಏನು ಸರ್ ತಲೆಗೆಲ್ಲ ಕೆಟ್ಟೋಗ್ಬಿಟ್ಟೈತಾ ನಿಮಗೆ?
ನೀವು ಮಾತಾಡಲಿಲ್ಲ ಅಂದರೆ ನಿಮ್ಮ ಫ್ರೆಂಡ್ಸ್ಗೆಲ್ಲಾರು ಮಾತಾಡಿಸಿ.
ಏ ಸರಿ ಇರಲ್ಲ ಸರ್ ಇದೆಲ್ಲ. ಏನು ಹೇಳಿ ಸರ್, ಸಿಮ್ ತಗೊತೀರಾ ಇಲ್ವಾ?
ಅದೇ ಮೇಡಮ್, ಎಷ್ಟು ತೊಗೋಬೇಕು? ಒಂದಿಲ್ಲ ಅಂದರೆ ಎರಡು ತೊಗೋತೀನಿ, ನನ್ನ ಫ್ರೆಂಡಿಗೆಲ್ಲ ಕೊಡಿಸ್ತೀನಿ.
ಸರ್ ನೀವು ತಗೊಳ್ಳಿ ಸಾಕು, ನಿಮ್ಮ ಫ್ರೆಂಡ್ಸ್ಗೆಲ್ಲ ಅದು ಅವ್ರಿಗೆ ಆಮೇಲೆ ನೋಡೋಣ. ಫಸ್ಟು ನೀವು ತಗೊಳ್ತೀರಾ ಇಲ್ವಾ ಹೇಳಿ ಸರ್.
ಫಸ್ಟು ನನ್ನ ಜೊತೆ ಮಾತಾಡ್ತೀರಾ, ಆಮೇಲೆ ಅವ್ರ ಜೊತೆ ನೋಡ್ತೀರಾ?
ಏ ಸರ್ ಥೂ, ಇದೇನೋ ಸರಿ ಬರಲ್ಲ ಸರ್ ಇದೆಲ್ಲ. ಹೇಳಿ ಸರ್, ಸಿಮ್ ತಗೋತೀರಾ ಇಲ್ವಾ?
ಅದೇ ಮೇಡಮ್, ನೀವು ಮಾತಾಡ್ತೀರಾ ಇಲ್ಲ?
ಏ ನೀವೇನು ಅಂದ್ಕೊಂಡಿದ್ದೀರಾ ಸರ್?
ನಾವು Airtel customer care ಅಂದ್ರೆ ನಮಗೆ ಕೇರ್,
ಕಸ್ಟಮರ್ ಕೇರ್ ಆಗಿಬಿಟ್ರೆ ನಿಮ್ಮ ಜೊತೆ ಮಾತಾಡ್ತೀವಿ ಅಂತ ಹೇಳಿದ್ದೀವ ಸರ್ ನಾವು.
ಕಸ್ಟಮರ್ ಕೇರ್ ಅಂದಮೇಲೆ ನಮಗೆ ಕೇರ್ ಮಾಡಬೇಕಲ್ವ ಮೇಡಮ್?
ಸರ್ ಇದೆಲ್ಲ ತಪ್ಪು ಸರ್, ಕೇರ್ ಗೀರ್ ಎಲ್ಲ ಏನಿಲ್ಲ ಸರ್.
ಮತ್ತು ಕಸ್ಟಮರ್ ಕೇರ್ ಅಂತ ಏನಕ್ಕೆ ಫೋನ್ ಮಾಡ್ತೀರಿ ನೀವು?
ಸಿಮ್ ತಗೊಳ್ಳಿ ಅಂತ ಕಾಲ್ ಮಾಡಿದ್ವಿ ಸರ್, ಅದಕ್ಕೆ ನೀವು ಈ ಥರ ಎಲ್ಲ ಮಾತಾಡೋದಾ?
ನಮ್ಗೆ ಹೆಂಗೆ ಗೊತ್ತು ಕಸ್ಟಮರ್ ಕೇರ್ ಅಂತ ಹೇಳಿದ್ರಲ್ಲ, ಅದಕ್ಕೆ ನಮ್ಮನ್ನು ಕೇರ್ ಮಾಡ್ತೀರೇನೋ ಅಂತ ನಾವು ತಿಳ್ಕೊತೀವಪ್ಪ.
ನಾವು ಸಿಮ್ ಬಗ್ಗೆ ಸರ್ ಹೇಳಿದ್ದು, ನಿಮ್ಮನ್ನು ಕೇರ್ ಮಾಡ್ತೀವಿ ಅಂತ ಹೇಳಿಲ್ವ
ನಾನು ನಿಮ್ಮ ಬಗ್ಗೆ ಮೇಡಮ್ ಹೇಳ್ತಿರೋದು. ಸಿಮ್ ಇರಲಿ, ಸಿಮ್ ಸಪ್ರೇಟ್ ಇಡಿ.
ಸರ್? ನನಗೆ ಮದುವೆ ಆಗೈತೆ ಸರ್. ಏನು ಸರ್ ನೀವು ಈ ಥರ ಎಲ್ಲ ಮಾತಾಡ್ತೀರಾ?
ನಾನು ನಿಮ್ಮ ಮದುವೆ ಆಗೈತೋ ಇಲ್ವೋ ಅಂತ ಕೇಳಲೇ ಇಲ್ವಲ್ಲ ಮೇಡಮ್, ಕಾಲ್ ಮಾಡಿ ಅಂತ ಅಂದೆ ಅಷ್ಟೇ.
ಏನೇ ಆಗಲಿ ಸರ್, ಅದೆಲ್ಲ ತಪ್ಪು ಸರ್. ಇವಾಗ ಏನು ಸರ್ ನೀವು ಸಿಮ್ ತಗೊತೀರಾ ಇಲ್ವಾ ಹೇಳಿ?
ನೀವು ಕಾಲ್ ಮಾಡ್ತೀರಾ ಇಲ್ಲ ಮೇಡಮ್?
ಮಾಡಲ್ಲ ಸರ್. ಏನು ಹೇಳಿ ಸರ್, ತಗೋತೀರಾ ಇಲ್ವಾ?
ಬೇಡ ಬಿಡಿ ಮೇಡಮ್.
ಹ್ಞೂ ಸರಿ ಬಿಡಿ.